ಫಸ್ಟ್ ಇದಕ್ಕೆ ಕೊಯ್ತಾರಂತ ಹಿಂಗೆ. ಈ ಕುರಿ ಸೆಕೆಂಡ್ ರೌಂಡ್ ಅದ ರೀ ಇದ್ರದ್ದು. ಇವತ್ತಿನ ರೊಟ್ಟಿ ಊಟ ರೀ ಇದು. ಇಷ್ಟು ಕುರಿಗಳಿಗೆ ಇದು ಒಂದೇ ಅವರ್ಸ್ಕೊತ ನೋಡ್ರಿ ಅಷ್ಟೇ.
Ready?
Lady. ಈಗ ಇವೆಲ್ಲ ಕುರಿಗಳು ಹೋಗ್ಯಾವಲ್ರಿ, ಕುರಿ ಚಾಚ ಬೀಳ್ತಾವಿಲ್ಲ ಈಗ. ಇವ್ ಈಗ ನೋಡಿ ಬೈತಾವ್ರಿ ಮತ್ತೆ. ಅಲ್ಲಿ ಕ್ಯಾಮ್ರಾ ಸೆಟಪ್ ಮಾಡೋದೇ ಸೆಟಪ್ ಮಾಡತನ ಇದು ಕುರಿಗಳು ಬಂದಿಲ್ಲ ಹೊಲ್ದಾಗ. ಸ್ವಾಗತ ಸುಸ್ವಾಗತ my dear battalion. ಸ್ವಾಗತ ಸುಸ್ವಾಗತ my dear battalion. Golden Loki guys, ನಾನು ನಿನ್ನ ರೀಲ್ಸ್ದಾಗ ಹೇಳಿದ್ದೆ, ನನ್ನ 100 ಕಮೆಂಟ್ಸ್ ಆಗಿವು ಅಂತಂದ್ರೆ ನಾ ಆ್ಯಕ್ಚುಲಿ ಒಂದು ದನ ಕಾಯೋ ವಿಡಿಯೋ ಮಾಡ್ಬೇಕಂತ ಮಾಡ್ತೀಯ ಅಂತ ಹೇಳಿದ್ರಿ. ನಿಮ್ ಇಷ್ಟಾಗ 100 ಕಮೆಂಟ್ಸ್ ಆಗ್ಯಾವ್ರಿ. ಸೊ ಗೈಸ್, ನಿಮ್ಮ ಮಾತು ತಿಳ್ಕೊಬೇಕಂತ ತಿಳ್ಕೊಂಡು ಆಮೇಲೆ ಯೋಚನೆ ಮಾಡ್ದೆ, ಕುರಿ ದನ ಕಾಯೋದಕ್ಕಿಂತ ಭಾಳ ಟಫೆಸ್ಟ್ ಥಿಂಗ್ ಅದ ಅಂತ ತಿಳ್ಕೊಂಡು ಐಕೆ ನೋಡ್ರಿ, ಮಾಡ್ದ ಓಡೋದ್ರಿ ಹೊಸು. ಸೊ ಇದೇ ರೀತಿ ಸಪೋರ್ಟ್ ಮಾಡ್ರಿ, ಇದೇ ರೀತಿ ವಿಡಿಯೋಸ್ ಮಾಡ್ತೇನೆ. ಕುರಿ ಕಾಯೋನಪ್ಲೆ ಕಾಣತ್ತೇನೆ. ಒಂದ್ ದಿವಸ ಇವತ್ತು 10 ಗಂಟೆಗೆ ಸ್ಟಾರ್ಟ್ ಆಗಿದ್ರಿ. 10 ಗಂಟೆಗೆ ಸ್ಟಾರ್ಟ್ ಆಗಿದ್ದು 700 ತನ ನಾ ಫುಲ್ ಕುರಿ ಕಾಯ್ತೀನಿ.
ಆಯ್ತು.
ಯಾಕ ಇವ್ರಿಬ್ಬರು ಜಾಯ್ನ್ ಆಗ್ಯಾರ ನೋಡ್ರಿ, ನಮ್ಮ ಸೈಡೆ ಬರ್ರಿ ಇವತ್ತು ನೀವು.
ನಾವೇ ಮತ್ತೆ ಏನ್ ಸಿಗುತ್ತೆ?
ನಾನು ಎಷ್ಟಾಗತ್ತೆ ಇವತ್ತು?
ಪೈಲನೇ ನೀನ್ ನಾವು ನೀನು.
ಮಾತು ಹೇಳ್ಕೊತ ನಿಂತಾನ ಕತ್ತಿ ಅಂತವ ಆಕಳ್ಕೊ ಒಂದ್ ರೇಷ್ಮೆ, ಇವಂದ್ ರೇಷ್ಮೆ ಹೋಗ್ಯದ.
ಏ, ನಂದಿಲ್ಲ, ಅದು ಒಂದದ ಆಕಳು.
ರೇಷ್ಮೆ ಅರ್ಧ.
ರೇಷ್ಮೆ ನಮ್ಮದ.
ಹಾ, ಮತ್ತೆ ನಿಮ್ ರೇಷ್ಮೆಗೆ ಹೋಗ್ಯದಲ್ಲ.
ರೂಪಾಯಿ ಒಂದ್ ಎಲಿ 1 ರೂಪಾಯಿ ಒಂದೊಂದು ಎಲಿವ.
ಗೈಸ್, ಇದು ಗೆಟಪ್ ಸ್ವಲ್ಪ ಆಮೇಲೆ ಚೇಂಜ್ ಐತ್ರಿ. ಯಾಕಂದ್ರೆ ನಮ್ ಶಿವಶರಣ ಕಲ್ ನೋಡ್ರಿ ಕತ್ತಿ ಅಂತ ನಾ ಆಮೇಲೆ ಇದು ಗೆಟಪ್ ಕೊಟ್ಟು ನನಗೆ. ಇದು ಕೈದ ಒಂದೇ ಹಗ್ಗಕ್ಕೆ ರೊಟ್ಟಿ ಪಾವಡ್ ಅದ ರೀ. ಸೊ ಇದು ಒಂದ್ ನೀರಿನ ಬಾಟಲ್ ಅದ, ಇದು ಲುಂಗಿ ಅದ, ಇದೇನ ಇದಕ್ಕೇನಂತಾರೆ, ಗುಂಗುಡಿ, ಗುಂಗುಡಿ. ಇದು ಒಂದು ಕುರುಬರದ ಗತ್ತು, ಕುರಿ ಮೈಸೂರದ ಒಂದು ಗತ್ತು ಅಂದ್ರೆ ಇದಕ್ಕೆ ಇರ್ತದೆ ರೀ. ಇವಾಗ ಬಂದ್ ನೋಡ್ರಿ ಕುರಿಗೆ ನೀರ್ ಕುಡಿಸ್ಲಕ್ಕ. ಇದು ಅದ ನೋಡ್ರಿ, ಇದು ಚಿಮಟ ಅಂತಾರಂತ್ರಿ ಇದಕ್ಕೆ. ಸೊ ಕುರಿ ಕಾಲಿಗೆ ಮುಳ್ಳದು ನಟ್ರ ಫಸ್ಟ್ ಇದಕ್ಕೆ ಕೊಯ್ತಾರಂತ ಹಿಂಗೆ ಖುರ ಹುಕ್ಸ್ ಅಂತ, ಹೂಸ್ ಅಂತ, ಹೂಸು ಕಾಲಿಗೆ ಇರೋದು. ಅದು ಎಲ್ಲರ ಹೋಲ್ ಮಾಡ್ಲಕ್ಕ ಇದು ಯೂಸ್ ಮಾಡಿ ಚಿಮಟಿ ಹಚ್ಚಿ ಮುಳ್ಳು ಹಿಂಗೆ ತೆಗಿತಾರಂತ್ರಿ. ಸೊ ಈ ಒಂದು ಖುರ ಕೊಯ್ ತೋರಿಸ್ತೀನಿ ನಿಮಗೆ. ಎರಡು ಎತ್ತವ, ಅವು ಮೆಷಿನ್ ಒಂದ್ ನಾಲ್ಕು ಎತ್ತವ, ಆಕಳವ. ಸೊ ಇವತ್ತಿ ಆ ವರ್ಷ ಎತ್ಗಳು ನಿಂದೇವ. ಒಮ್ಮೆನ್ ಕುರಿಯವ ಏನವು? ಆ ಒಮ್ಮೆನ್ ಕುರಿ ಅವ್ರಿಗೆ ಉಳ್ದಿವ ಹಸು, ಹೊಸ ಎತ್ತ ನಮ್ಮ ಶಿವಶರಣಂದವ. ಇವು ಕುರಿ ನಮ್ದು ರಾಜುಂದವ. ಪ್ರಾಕೃತಿಕ ನಿಯಮಗಳು ಉಲ್ಲಂಘನೆ ಮಾಡ್ಲಿಕ್ಕೆ ಆಗಲ್ರಿ. ಕುರಿ ನಾವು ಹೆಂಗ ಹೋಗ್ತಾ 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 ಇರ್ತದೆ, ಕುರಿ ಹಂಗ ಹಿಂದ್ ಬರ್ತಾ ಬರ್ತಾ ಇರ್ತಾವ್ರಿ ಒಳ್ಕೋತ. ಅದ ಒಂದಿನ ಒಂದಿನ ಮಾಡ್ರ ಮಜಾ ಅದ ರೀ. ವರ್ಷಾನ್ ಚಾರಿ ಮಾಡ್ರ ಸಜಾ ಇದ್ದಪ್ಲೆ ಅದ. ಏನಂತಾರ ಅಜಯ್? ಕುರಿ ನಾ ಹೊಸದಾಗಿದ್ದೆ ಅಲ್ರಿ, ಅದ್ರ ಸಲ ನಂಗೆ ನೋಡಿ ಅಂಜಲತ್ತಾವ ಕುರಿಗಳು. ನಾವು ದನಕ ಏ ಹಾಡಾಡ್ಗೆ ಕುರುಬರದೊಂದು.
ಬಾರವ್ವ ಹೋಗೋಣ ಹುಲಿ ಜಂತಿಗೆ.
ಇವಾಗ ಒಂದೊಂದ್ ಕುರಿ ಒಂದ್ ಏನಿಲ್ಲ ಅಂದ್ರೆ 10,000 ರೂಪಾಯಿ ಕುರಿವ. ಸೊ ಇವಾಗ ಶುರು ಆಗಿದೆ ನಮ್ ಚಾಲೆಂಜ್. ಇವಾಗ ನಾವು ಗೈಸ್ ಇನ್ನೊಂದ್ ಏನಪ್ಪಾ ಅಂದ್ರೆ ನಮ್ದು.
ವಿಡಿಯೋ ಮಾಡ್ಲತ್ತೀನ್ರಿ. ಒಂದ್ ಹುಡುಗಿಗೆ ವಿಡಿಯೋ ಶಾರ್ಟ್ ಫಿಲ್ಮ್ ಸಂಬಂಧ ಕರ್ಕೊಂಡ್ ಬಂದಾರ್ರಿ. ಕರ್ಕೊಂಬಂದ್ ಮನೆಗೆ ಇಟ್ಕೊಂಡ್ರ. ಆಗದು ಆಸ್ ಅ ಫ್ರೆಂಡ್ ಇಟ್ಕೊಂಡ್ರ ಪಾಪ ಅವ್ರು. ಸೊ ಅವ್ರ ತಾಯಿ ಹುಚ್ಚಳರಿ. ತಾಯಿಗೆ ಸುಮ್ ದುಡ್ಡಿನ ಲಾಲಚ್ ಹೆಚ್ಚಿಗೆ. ಸೊ ಅವ್ರ ತಾಯಿ ಮಾಡ್ಯಾಳ, ಇದೇ ಯುಟಿಲೈಸ್ ಮಾಡ್ಕೊಂಡು ಅವ್ರ ಮೇಲೆ ಕೇಸ್ ಮಾಡ್ಲಕ್ಕ, ಸೊ ಕೇಸ್ ಮಾಡ್ಲಕ್ ರೆಡಿ ಆಗ್ಯಾಳ್ರಿ. ಪೋಕ್ಸೋ ಕೇಸ್ ಏನಪ್ಪಾ ಅಂತಂದ್ರೆ, ಆ ಹುಡುಗಿ ಎಷ್ಟೇ ಮೆಚೂರ್ಡ್ ಆಗಿರ್ಲಿ, ಬಟ್ 18 ವಯಸ್ಸು ಒಳಗೆ ಇದ್ದಿತ್ತು ಅಂತಂದ್ರೆ ಆಕಿ ಹೇಳಿದ ಯಾರನ್ನೂ ಕೇಳಲ್ರಿ, ಮೈನರ್ ಆಕಿ. ಸೊ ಅವ್ರ ಅವಪ್ಪ ಏನ್ ಹೇಳ್ತಾರಲ್ಲ ಅದೇ ಕರೆಕ್ಟ್ ಆಗುತ್ತೆ. ಬಾ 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 ಬಾ. ನೀರಲ್ಲಿ ಕುಡಿಸ್ಬೇಕು ಹೇಳು.
ನೀರ್ ಹೌದಿನ.
ಎಲ್ಲದ ಹೌದು.
ಅಲ್ಲದ.
ಕುರಿ ಒಯ್ಯಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕ್ರಿ, ನಾವು ಹೋಗೋ ಜಾಗ ನೀರ್ ಅವನ ಇಲ್ಲ ಅಂತ. ನೀರ್ ಇದ್ದ ಜಾಗಕ್ಕೆ ಕುರಿ ಒಯ್ಬೇಕಲ್ಲ.
ಹಾ.
ನಾವು ಬೇರೆ ಕಡೆ ಮತ್ತೆ ನೀರಿನ ಜಾಗದಾಗ ಹೋದೆವು ಅಂದ್ರೆ ಕುರಿಗಳು ಮೈ.
ಎಲ್ಲ ಮೈಯಲ್ಲ ಒಂದೇ ಟೈಮ್ ಐತ ಮೈಯೆಲ್ಲ ಮತ್ತ ಹೊಟ್ಟೆ ಉಬ್ತದನು.
ಹಾ. ಹಾ, ನೂರು ಕೊಡಲ್ಲ ಅಂದ್ರೆ. ಏ, ನೀವು ಖರೆ ಹೇಳ, ಸುಳ್ ಸುಳ್ ಗೊತ್ತ ಒಟ್ಟ ಹೊಸ ಸುಳ್ಳು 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 ಹೇಳ್ಕೊತ.
ಹಾ, ಮತ್ ಹಂಗಂದಿಲ್ಲ, ಉಪವಾಸ ಆಯ್ತವ ಮತ್ತ.
ಹೊಟ್ಟೆ ಉಬ್ಸ ಅಂತ ಹೇಳ್ತಿ ಮತ್ತೆ.
ಏ, ನೀನ್ ನಾವು ದನ ನಡ್ದು ಬಾಗೆ.
ಸೊ ಕುರಿಗಳಿಗೆ ಒಟ್ನಾಗ ಹಿಂಗ್ ಸ್ಪ್ರೆಡ್ ಎಲ್ಲ ಬಿಡ್ಬಿಡ್ದ್ರಿ. ಒಂದೇ ತಲ್ ಗುಂಪು ಇರ್ಬೇಕು. ಗುಂಪು ಇದ್ದಾಗ ಏನಂದ್ರೆ ಅಲ್ಲೇ ಇರ್ತಾವು. ನೀವು ಒಂದ್ ಕುರಿ ಆ ಕಡೆ ಹೋದ್ರಿ ಅಂದ್ರೆ ಹೊಸ ಕುರಿ ಆ ಕಡೆ ಓಡೋಗ್ಬಿಡ್ತಾವ. ರೀಸೆಂಟ್ ಆಗಿ ನೋಡಿಲಿ, ಈಗ ನಾ ಒಂದ್ ಕುರಿ ಒಳಗ ರೇಷ್ಮೆದಾಗ ಹೋಯ್ತು, ಹೊಸ ಕುರಿಗಳು ದನ ಓಡಾಯ್ತು. ಅಲ್ದು ನನಗ ಹೊಡ್ಲಿಕ್ಕೆ ಬಂದಿರೋರು ಊನವ್ರಿಗೆ. ನಾ ಒಟ್ಟ ನಂಗೆ ಕುರಿ ಕಣದ ಭಾಳ, ಕುರಿ ಕಾಯೋದು ಭಾಳ ಭಾಳ ಹೈರಾಣ ಅದ ರೀ. ನನಗೆ ಭಾಳ ಕಷ್ಟ ನಡದದ. ಕುರಿ ಕಾಯೋದು ಬಕ್ಳು ಸುಖದ ಕೆಲಸ ಅಲ್ಲ. ನನಗೆ ಇದೆಲ್ಲ ಹೇಳಂತ ಹೇಳಿ ಕ್ಯಾಮ್ರಾಮ್ಯಾನ್ ಹಿಂದೆ ಶಿವೆ ಶಿವೆ ಹೇಳಲ್ದ ಕತ್ತಿ ಅಂತ.
ಮಿಸ್ಲತ್ತೆ ಬಾಗನ್ ಕೈ ಮ್ಯಾಮ್ಯಾಗೆ ಹುಡ್ಲಿಕ್ ಹೊಂಟನ ಅಂತ ಹಿಂಗ ಹೇಳ.
ಹೇಳಲ್ತಾರ್ರಿ, ಹಂಗ ಹೇಳ ಹಿಂಗ ಹೇಳ ಹಿಂಗ ಹೇಳ ಅಂತ ಕತ್ತಿ ಅಂತ. ಟಗರ ಮೇಲೆ ತೊಂಡಿ ಹೆಂಗ್ ಕುಂತ ನೋಡ್ರಿ ಇದು ವಿಸ್ಮಯ, ಪ್ರಕೃತಿ ವಿಸ್ಮಯ. ಏನ್ ಮಾಡ್ಲತ್ತ ಗೊತ್ತಾಗಲ್ಲ ಹೊಂಟಿಲ್ಲ. ಇದು ಟಗರದ ಹೋತದ ಇದು. ಈಗ ಬಿತ್ ನೋಡ್ರಿ ಕೆಳಗೆ. ಸೊ ಇಲ್ಲಿ ಬ್ರೀಡ್ ಅವರಿ. ಸೊ ಟಗರಕ್ಕ ಕುರಿ ಅಂತ ಅಂದ್ರ ಜೋಡಿ, ಹೋತಕ್ಕ
ಆಡು, ಹೋತಕ ಆಡು.
ಆ ಎರಡು ಹೆಣ್ಣು ಹೆಣ್ಣು ಗಂಡು ಎರಡೇನು?
ಹಾ, ಇಲ್ಲ.
ಹೋತ್ ಹಾ.
ಆಡ್ ಅಂದ್ರ ಹೆಣ್ಣು.
ಹಾ.
ಹೋತ ಅಂದ್ರ ಇದು ಗಂಡು.
ಗಂಡು. ಹಾ, ಹೋತ ಅಂದ್ರ ಗಂಡು.
ಗಂಡು.
ಟಗರ ಅಂದ್ರ ಹೆಣ್ಣು.
ಏ, ಠಾಕ್ರ ಅಂದ್ರ ಗಂಡು. ಅವ್ ನೂರ ಹಿಂಗಲ್ಲ.
ಏ? ಥು, ನಾವು
ಆ ಹೇಳಕ್ರ ಹೊಂಟದ ಹೇಳ್ತ್ನಿ.
ಹೋತಾಗ ಆಡಿರ್ತದ್ರಿ.
ಹಾ.
ಸೊ ಕುರಿಗೆ ಟಗರ ಇರ್ತದ.
ಹಾ.
ಸೊ ಇದು ಮಾರಲ್ ಏನಪ್ಪಾ ಅಂದ್ರೆ ಒಂದೊಂದು ಬ್ರೀಡ್ ಇರ್ತಲ್ರಿ, ಬ್ರೀಡ್ ಚೇಂಜಸ್ ಅದ.
ಹಾ.
ಬೀಜ ಬಿತ್ತಲಕ ಹೋತ ಆಡಿಗಿ ಒಂದ್ ಸಂತಾನೋತ್ಪತ್ತಿ ಕ್ರಿಯೆ ಮಾಡತ್ರಿ. ಮ್ಯಾ ಅಂತ ಬರ್ತರಿ ಒಂದ್ ಹೊರಗೆ. ಇದ್ಮೇಲೆ ಟಗರ ಅಂಬೋದು ಎದಕ್ಕೆ? ಕುರಿಗೆ.
ಕುರಿಗೆ.
ಅದು ಅಲ್ಲಿ ಸಂಭೋಗ ಆಗಿದ್ಮೇಲೆ ಏನಾಯ್ತಂದ್ರೆ ಅವಾಗ ಒಂದು ಬರ್ತದ್ರಿ ಆಡು. ಸೊ ಆಡಿಗೆ ಮ್ಯಾಗಿನ ಕಂಟಿ ಮೇಲಿನ ತೆಗೆದು ತಿನ್ಸ್ಬೇಕ್ರಿ. ಸೊ ಅದು ಜಾಸ್ತಿ ತಿಂತದ ಆಡು. ಸೊ ಅದೇ ಒಂದು ಅದು ಕವು ಕುರಿಗಳು ಕೆಳಗಿನ ಹುಲ್ ತಿಂತಾವ್ರಿ ಅವು. ಇವಾಗ ರಾಜು ತಿನ್ಸತ್ತ ನೋಡ್ರಿ ಅದು ಕಂಟಿ ಮಾರ್ದು.
ಹೋಗೋಣ.
ನಮ್ ಶಿವಶರಣನು ಅಂಗಿ ಹರಿದ್ರಿ ಹಿಂದೆ ಬೆನ್ನಾಗ.
ರೈತರ್ ಹಿಂಗೆ ಇರ್ತಾರ್ರಿ.
ಇದ್ರಿ ನೀವು ದನ ಕಾಯೋರಿದ್ರಿ.
ರೈತ ರೈತರ ಮಕ್ಕಳು ಇದ್ದೇವು.
ರೈತನ ಮಕ್ಕಳಿದ್ರೇನ?
ಅದಕ್ಕಾರ ಯಾವ ಎಲ್ಲರ ಫಂಕ್ಷನ್ ಗಿನ ಹೋಲತ್ರ ಮಾವಂಕ ಯಾರಿಗೇನ್ ಕಮ್ಮಿ.
ಏ ಶಿವ!
ಎಂತ ತೀರ್ಸಿ ನೌಕರಿದಾಗ ಬಂದ್ರಿ ಅವನಕಿಂತ ಮಾಡಲೈತೆ ನಾವು.
ಅರೆ ರೇ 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 ಶಿವ, ನೋಡಿದೀನಿ ಮಾಡಲ್ಲ. ಸುಳ್ಳು ಹೇಳ್ತೇನ್ರಿ, ಏನು ಆಗಲ್ಲ ಬಿಡಲ್ಲ ಇವ. ನಿಮಗೆ ಇದು ಚಿಮಟಿಗೆ ಎಲ್ಲ ಯೂಸ್ ಮಾಡ್ತಾರಂತ. ಕುರಿದು ಖುರ ತೆಗಿತೇವ್ರಿ ಈಗ ಇದು, ಯಾಕಂದ್ರೆ ಸ್ವಲ್ಪ ಕುಂಡ್ಲತ್ರಿ ಇದು. ಸೊ ಅದು ಅದಕ್ಕೆ ತರದು ಇದು. ಸೊ ಇದು ಅದ ರೀ ಕೊಯ್ತಿ, ಇದು ಅದ ರೀ ಚಿಮಟಿಗಿ, ಇದು ಅದ ರೀ ಮಳಿ. ಸೊ ಇದೆಲ್ಲ ಇಲ್ಲಿ ಯೂಸ್ ಆಯ್ತಾವ್ರಿ. ಸ್ವಲ್ಪ ಕೊಯ್ತಿ ಮಣ್ಣಾಗ್ಯದ ಇದು. ನೀವು ಕೊಯ್ತಿ ಖೂರ್ ಮಾಡೋ ಟೈಮ್ ಇದಿಲ್ಲ ಕಾತಿ ಅಂತ ನೀವು.
ದುನಿಯಾ ಖುರದು. ಈಗ ಹಿಂಗಕ್ಕ.
ಆಯ್ತು, ತೆಗಿಲಕದು.
ತೆಗಿಲಕ್ಕ.
ನೀವು ಒಳಗಿನ ಖುರ ತೆಗಿಬೇಕು, ಖುರದಾಗ ಮಣ್ಣು ಏನದು. ಸೊ ಹಿಂಗೆ ಮಣ್ಣು ತೆಗಿದ್ದಂದ್ರೆ ಸ್ವಲ್ಪ ನೋವಾಗುತ್ತೆ ರೀ ಅದಕ್ಕೆ. ಬಟ್ ಹಿಂಗೆ ತೆಗಿತ್ತಂದ್ರೆ ಸ್ವಲ್ಪ ಸರಿಯಾಗಿ ನಡೀತದಲ್ಲ.
ಆಯ್ತು, ಚಂದ ಐತಿ, ಕಟ್ತಾರ್ರಿ.
ಕಟ್ತಾರೆ ಪದ್ ಬಿಗ್ತಾರ ಐತ್ರಿ ಇದು. ಅಯ್ಯಯ್ಯೋ, ಮತ್ತೆ ಮೊಬೈಲ್ ಹತ್ತತ್ತಿತ್ತು ನೋಡ್ರಿ.
ಕಾಣ್ತದ ಈಗ ನೋಡ್ರಿ.
ಮೊಬೈಲ್ 50,000 ಮೊಬೈಲ್ ಹಿಂಗೆ.
ನೋಡ್ರಿ, ಟವರ್ ಹೆಂಗ್ ನೋಡ್ರಿ.
ಸೊ ಇದಕ್ಕೆ ಅಲ್ಲಿ ಯೂಸ್ ಮಾಡ್ತಾರೆ. ಸೊ ಹಿಂಗೆಲ್ಲ ತೆಗ್ದ್ರ ಅಂದ್ರೆ ಸರಿಯಾಗಿ ನಡೀತರಿ ಅದು.
ರೊಟ್ಟಿ ಹಿಂಗೆ ಬಿಡಾಕ್ತಿ.
ಯಾರ ರೊಟ್ಟಿ ಅಕೋರೋ ರೀ. ಯವ್ವ.
ಇದು ಉಗುರ್ ಹೆಂಗ್ ಕಟ್ ಮಾಡ್ರ ಬರಲ್ಲ.
ಹಾ ಹಾ ಹಂಗ ಶಿವಶರಣ ಹುಷಾರ, ರೈಟ್. ಇದು ಕಟ್ ಮಾಡ್ರೆ ಮತ್ತೆ ಬರ್ತಲ್ರಿ. ಸೊ ಅದು ಹಂಗೆ ಕಟ್ ಮಾಡಿದ್ರೆ ಮತ್ತೆ ಬೆಳ್ಕೋತಾ ಇರ್ತದೆ ಅದು. ಅಲ್ಲಿಗೆ ಅಷ್ಟು ಹೋಲ್ಡ್ನಾಗ ಇರಲ್ಲ ಅದು. ಅವ ಮತ್ತೆ ಹೊಡ್ದ ಅದೇ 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 ಹಂಗೆ ಹೊಡ್ಲತ್ ನೋಡ್ರಿ. ಹಾಕೋರಿ ಉಸ್ತ್ರಿದು. ಅದ್ರಿಂದ ಖಾಲಿ ಕಂಟೆಂಟ್ಗೋಸ್ಕರ ಅಲ್ರಿ, ನನಗೆ ಲೈಫ್ನಾಗ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಕೂಡ ಆಗ್ತಾವ್ರಿ. ಸೊ ಇದು ಗೊತ್ತಿದ್ದಿಲ್ಲ ನನಗೆ, ಒಂದು ಎಕ್ಸ್ಪೀರಿಯನ್ಸ್ ಐತಿ. ಬಾ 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 ಚಂದ್ರಿ ಬಾ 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 ಬಾ. ಬಾರ್ ನಡ್ದೇವ್. ಮತ್ತೆ ಈಗ ಜಾಗ ಚೇಂಜ್ ಮಾಡ್ಬೇಕ್ರಿ, ಯಾಕಂದ್ರೆ ಒಂದ್ಸಲ ಮೆರೆಸ್ಬೇಕು ಹೊಟ್ಟೆ ತುಂಬಲ್ಲ ಅಂತ. ಶಿವಶರಣ ಫುಲ್ ಬಿಜಿ ಆಗಿ ನೀವತ್ತ ಅವ್ರ ಅವ್ರಿಗೆ ಲಗ್ನ ಮಾಡಲ್ತಾನ ಮನ್ಯಾಗ. ಅವ್ರ ಅವ್ರ ಬ್ಯಾಡೋ ಹಾಟಿ ಅಲ್ಲತ್ತ.
ರೈತರಿಗೆ ಯಾರು ಹೆಣ್ ಕೊಡ್ತಾರ್ರಿ?
ಹಾ.
ನಮ್ಗ್ ರೈತರಿಗೆ ಯಾರು ಹೆಣ್ ಕೊಡ್ತಾರ್ರಿ? ನೌಕರಿ ಚಾಕ್ರಿ ಅದ್ ಬೇಕಾದ್ರೆ ಮತ್ತ್ ರೊಕ್ಕ ಬೇಕು.
ಹಾ ಹಾ.
ಮತ್ ಗಂಡನ ಡ್ಯೂಟಿ ಅಂತಿ ಬೇಕು.
ಬೇಕು.
ಹಾ? ಅವ್ನ್ ಜಲ್ದಿ ಸಾಯ್ಬೇಕಂತ ಹರಕೆ ಮಾಡತ್ತಾರ. ನಮ್ ರೈತರಿಗೆ ನಾವು
ಅಂದ್ರೆ ಗೌರ್ಮೆಂಟ್ ಸರ್ವೆಂಟ್ ಬೇಕಂತಾರ. ಗೌರ್ಮೆಂಟ್ ಸರ್ವೆಂಟ್ ಬೇಕಾದ್ರ ಹೆಣ್ಮಕ್ಳಿಗೆ ಏನ್ ಚಿಂತೆ ಇರ್ತದೆ ಅಂದ್ರೆ ಗಂಡ ಸಾಯ್ಲಿ ಅಂತ ಇರ್ತದೆ. ಗಂಡ ಸತ್ ಮೇಲೆ ಆಕಿ ಪೆನ್ಷನ್ ಬರ್ತಲ್ರಿ.
ಬರ್ತದ.
ಪೆನ್ಷನ್ ರೊಕ್ಕದ ಬದುಕಬೇಕಮ್ಮ ಅಂತ ಹೇಳ್ತಾಳ. ಹಂಗ್ ಪೆನ್ಷನ್ ಬರ್ದಿ ರೊಕ್ಕದಾಗ ಇದ್ದಿ ಇದ್ದಿ ಏನ್ ಮಾಡ್ತಾಳ, ಮತ್ತೊಂದು ಲವರ್, ಮೊದ್ಲಿನ ಲವರ್ ಮತ್ತೆ ಕ್ಯಾಚ್ ಮಾಡ್ತಾಳ್ರಿ. ಸೊ ಈ ಲೆಕ್ಕ ಅವ್ರ ಎಲ್ರು.
ಮನಿಗೆ ಅಕ್ಕಿಂದ ಹೆಸರು ಐತದ.
ಹಾ.
ಮತ್ ಅಕ್ಕಿ ಅರ್ಧ ಬೇಕಾಯ್ತದ.
ಬೇಕಾಯ್ತದ.
ಹಾ, ಖಾಲಿ ಒಂದ್ ಹುಟ್ಟು ಅಂದ್ರೆ ಬೇಕಾಯ್ತದ.
ಅದಕ್ಕೆ ನಮ್ ಶಿವಶರಣ ಗೌರ್ಮೆಂಟ್ ಸರ್ವೆಂಟ್ ಬ್ಯಾಡ ಬ್ಯಾಡ ಅಂತ ರೈತ ಆಗೇನ್ರಿ ಅವ ಈಗ. ಅದಕ್ಕೆ ಹಣ್ ಕೊಡೋಣ್ರಿ.
ನಾ ಸೆಕೆಂಡ್ ಇಯರ್ ಸಾಲಿ ಕಲ್ತದ್ರಿ.
ಹಾ. ಆಪಲ್ ಸ್ಪೆಲ್ಲಿಂಗ್ ಏನದ?
ಅವಲ್ಲ ಮೇಲೆ.
ನಮ್ದು ನರಿ ಬಂದ್ ಕಾಲಕ್ಕೆ ಕುಂತ ನೋಡ್ರಿ ಅದು. ಇದಕ್ಕೆ ಏನದ ಅಂತಂದ್ರೆ ಇಲ್ಲೇ ನೆರಳು ಬೇಕಂದ್ರಿ, ನನ್ ಕೆಳಗೆ ನೆರಳು ಇರ್ತದ ಅದು. ಚಂದ್ರಿ ಯವ್ವ ಯವ್ವಾ, ನನಗೆ ಸಾಕ್ ಸಾಕ್ ಆಗ್ಯದ್ರಿ. ಮುಂಜಾನೆ ಹಿಡ್ದು ಬಂದಿದ್ದೆವು. ಮತ್ ಕುರಿ ಮೈಸಿ ಮೈಸಿ ಸಾಕೈತ್ರಿ. ಮುಂಜಾನೆ ಎಷ್ಟಕ್ಕೆ ಬಂದೆವು? 10ಕ್ಕೆ ಬಂದು. ಇವಾಗ ಎಟ್ಟಾಗ ಟೈಮ್ ಒಮ್ಮೆ 12 ಆಗ್ಯದ, 12:30. 12:30 ಆಗ್ಯದ ಈಗ. ಅದಕ್ಕೆ ಇವಾಗ ಒಂದು ಗುಡಕ್ ನೀರು ಕುಡ್ಲದೇವ್ ನೋಡ್ರಿ. ಅರ್ಧ ನೀರು ಕುಡ್ದನ್ರಿ ಶಾಂತಮ್ಮನ ಮಗ. ಹುಲಿ ಜಂತಿ ಅಂಗಳದಾಗ ಮಾಳಿಂಗರಾಯನ ಅವತಾರ.
ಬಾರವ್ವ ಹೋಗೋಣ ಹುಲಿ ಜಂತಿಗೆ.
ಟೋಪಿ ಮಾಡ್ತಾರ ನೋಡ್ರಿ ಇದಕ್ಕೆ. ಹಿಂಗ ಹಿಂಗ ಹಾಕಿ ಹಿಂಗ ಹಾಕಿ ಹಿಂಗ ಹಾಕ್ರ ಕಾತ ಟೋಪಿ. ಬೆಚ್ಚ ಈ ಕಡೆ ಮಳೆ ಬಿ ಬರಲ್ಲ, ಈ ಕಡೆ ಏನದ ಗಾಳಿ ಬಿ ಹತ್ತ ಲೆಕ್ಕ. ಇದು ಬಿರ್ಸೈತಿ ಇದು.
ಇದ ಮಾಡೋದು ಬರ್ತಾವ.
ಏ ಕಡೆ ಕುರಿ ಬಯಸ್ ಬರುತ್ತೆ ಮಮ್ಮ. ಅದಕ್ಕೆ ಏನದ ಅಂದ್ರೆ ಕುರಿದು ಮೈಯದ ಆಗ್ಯದ್ರಿ ಸ್ವಲ್ಪ ಈಗ. ಸರ್ ಒಂದು ಟೈಮ್ ಆಗ್ಯದ ಈಗ. ಈಗ ಅದಕ್ಕೆ ನೀರು ಬೇಕಲ್ಲ, ಸೊ ನೀರು ಬೇಕಂದ್ರೆ ರೆಸ್ಟ್ ಮಾಡಿ ಮತ್ತೊಂದ್ಸಲ ಮತ್ತೆ ಮೈಲಕ್ ಹೋಗ್ತಾವ್ರಿ. ಮೂರು ಜಗಪ್ಪ ಎಲ್ಲ ಬಿತ್ತಲತ್ತ ನೋಡ್ರಿ. ಅಲ್ಲಿ ದನಗಳವ, ಅಲ್ಲಿ ಇವ್ರ ರೈಕ ಇವರ ಹಾಕೊಂಡು ಒಂದ್ಸಲ ಕುರಿ ಮೈಸಿರಲ್ಲ, ಹಿಂಗೆ ಗುಮ್ಮಟಿ ಹಾಕೊಂಡು ಕಂಬಳಿ ಹಾಕೊಂಡು ಹೆಂಗ್ ಕಾಣದ ಬಿರ್ಸ್.
ಆಳು ಮಜ್ಬೂತದ.
ಹಾ.
ಕುರಿ ಮೇಯ್ಸಕ್ ಆಳು.
ಅಲ್ಲ, ಹೊಲ ಬಿಲ್ಲತ್ತನ್ರಿ ಜಗಪ್ಪನ ಬಿತ್ಲಕ್. ಅಲ್ಲಿ ಬರೀ ಹೆಣ್ಮಕ್ಳು ಕುಂತವ್ರಿಗೆ ಮಾತಾಡೋದು ಹೋಗಿ ಜರ. ರೊಟ್ಟಿ ಗಂಟು ನಂದು ರಾಜೇಂದ್ರ ಇದು ಶಾಂತ ಮಕ್ಕಳು ಬಿತ್ಲತ್ತೀರಿ, ನೀವು ಬಿತ್ಲತ್ತೀರಿ, ನಿಮ್ದು ಹೊಲ್ದಾಗ ಇವ್ರು ಬಿತ್ಲತ್ತಾರ. ನಮ್ಮ ಊರಾಗ ಕರೋಡಪತಿ ಅಂದ್ರೆ ಇವರೇ. ಯಾಕಂದ್ರೆ ಈಗ ಮಳೆಗಾಲದಲ್ಲಿ ಬಿತ್ತನಿಕೆ ಚಾಲು ಮಾಡ್ತಾರೆ. ಈ ನಾವು ಜರ ಕುರಿ ಮೈಸ್ ಏನಾರ ಮುಂದೆ ಲಗ್ನ ಮಾಡ್ಕೋಬೇಕಲ್ಲ, ಅದಕ್ಕೆ ಹಿಡಿದ್ವು. ಹ್ಞೂ, ಮತ್ತೆ ಏನ್ರ ಮಾಡತ್ತನ ನಿಮ್ಮ ಮಳೆ ಏನು ಮಾಡ್ತೀರಿ ಕೆಲಸ ಅಂದ್ರೆ ಕುರಿ ಮೈಸ್ಲತ್ತಿ ಅಂತ ಹೇಳ್ಬೇಕಾಯ್ತು.
ಬಿಸ್ನೆಸ್ ಮಾಡತ್ತಿ ಕೋರಿಗಳು ಕುಡ್ಲತ್ತಿಲ್ಲ, ಕುರಿ ಮೇಯ್ಸ್ರಿ ಯಾರು ಕೊಡ್ತಾರ ನಿಂಗೆ?
ಈಗ ನೌಕರಿ ಚಾಕ್ರಿ ಆಗಿದ್ರೆ ಹೆಣ್ ಕೊಡ್ಲತ್ತಿಲ್ಲ, ಇನ್ನೀಗ ಹೆಣ್ ಕೊಡ್ಬೇಕಂತ.
ದುನಿಯಾದ ದುಕಾನ್ ಕಿರಾಣಿ ದುಕಾನ್ ಹಚ್ಚಾರ ಪರ್ವ ಸಿಗ್ಲತ್ತಿಲ್ಲ.
ಅದ ಬಿಡ್ರಿ.
ಬಿಜಾಪುರ ಸೈಡಿಗೆ ಅದ ರೀ. ಕುರಿ ಮೇಯಿಸ್ತಂದ್ರೆ ಹೆಣ್ಣು ಕೊಡ್ಲತ್ತಾರ್ರಿ.
ಅಲ್ಲ.
ಯಾವ ಕ್ಯೂ ಚಂದವ ಈಗ.
ಎಲ್ಲ ಹಂಗೆ ಹಾಕು ಹಾಕು.
ಬಿದ್ರಿ ಸುಮ್ಮನ ಬಾಯಿ ಮುಚ್ಕೊಂಡು ಹೆಚ್ಚಿಗೆ ಮಾತಾಡ್ಬೇಡ್ರಿ, ಮತ್ತೆ ಬಿದ್ದದಾಗಲ್ಲ ನೋಡ್ರಿ. ಕುರಿಗಳಿಗೆ ನೀರು ಕುಡ್ಸೋ ಟೈಮ್ ಅದ ಇದು ಅಲ್ಲ, ನೀರು ಕುಡ್ಸೋ ಕರ್ಕೊಂಡಿದ್ದೆ ನಾವು ಕುರಿಗಳಿಗೆ. ಕರೆದ್ರೆ ಹೆಂಗ್ ಬರ್ತಾವ ನೋಡ್ರಿ. ಬಾ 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 ಬಾ. ಅರೆ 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 ಬಾ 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 ಅರ್ರೆ ಬಾ ಬಾ ಬಾ. ಏ ಒಂದ್ ಬಿ ತಿರ್ಗಿ ನೋಡಲ್ಲ ನೋಡಿಲ್ಲಿ. ಒಂದ್ ಬಂದ್ರೆ ಹೊಸ ಬರ್ತಾವ್ರಿ. ಹಾ, ಈಗ ನೋಡ್ರಿ ನೋಡ್ರಿ, ಒಂದ್ ಕುರಿ ಮುಂದೈತೆ, ಹೊಸ ಕುರಿ ಮುಂದೈತೆ ರೀ. ಬಾ ಬಾ. ನಮ್ಮ ರಾಜು ರೀ, ನಾ ಬಂದಾಗ ಹಿಡಿದು ಒಂದು ಅರ್ಧ ತಾಸು ಕುಂತಿರ್ಬೇಕ್ರಿ ಎಲ್ಲ 15 ನಿಮಿಷ. ಬಟ್ ರಾಜು ಹಂಗೆ ನಿಂತ ನೋಡ್ರಿ, ಒಟ್ಟ ನಿಂದ್ರ ಕೂಡಲಿಲ್ಲ ರೀ ಅವ.
Ooh la la la, ooh la la la, hurra.
ಬಾ. ಸೊ ಫೈನಲಿ ಹೆಂಗೆ ಮಳಿ ಬಂದ ನೀರು ಸ್ಟೋರ್ ಆಯ್ತಾವಲ್ರಿ. ಸೊ ಆ ಸ್ಟೋರ್ ಚೆಕ್ ಡ್ಯಾಮ್ ಅಂತ ಕಟ್ತಾರೆ ನಮ್ಮ ಹಳ್ಳಿ ಕಡೆ. ಸೊ ಸ್ಟೋರ್ ಆಗಿರೋ ಜಾಗದಾಗ ಕುರಿಗಳಿಗೆ ಕುಡಿಸ್ತಾರೆ. ಸೊ ಆಲ್ಮೋಸ್ಟ್ ನೀರು ಅಷ್ಟೊಂದು ಇವು ನೀರು ಕುಡಿತಾವ ರಾಜು. ಹಾಂ, ನೋಡಿ. ಹೊಲ್ ಹೊಲ್ ಚು ಚು.
ಬಾ ಬಾ ಬಾ.
ನೀರು ಕುಡಿತಾವ್ರಿ. ಮುಗಿಸ್ಕೊಂಡಾಗಿದೆ, ಮತ್ತೆ ಸೆಕೆಂಡ್ ರೌಂಡಿಗೆ ಹೋಗೋದ್ರಿ. ಒಂದ್ ದಿನಕ್ಕೆ ನಂಗೆ ಇಷ್ಟ ಸಾಕಾಗ್ಲತ್ರಿ. ಒಂದ್ ದಿನನೂ ಪೂರ ಮುಗಿದೋಗಿಲ್ಲ. ಇನ್ನ ಒಂದ್ ಬಂದ್ ನಾ 3 ತಾಸು ಐತೆ ಅಷ್ಟೇ. ಅಷ್ಟಕ್ಕೆ ಸುಸ್ತಿ ಹೊಡ್ಲತ್ ನನಗೆ. ಬಟ್ ವರ್ಷಾನ್ಗಟ್ಲೆ ನಮ್ಮ ರಾಜು ಎಷ್ಟು ದಿನ ಹಿಡಿದು ಮಾಡ್ಲತ್ತಾನ ಯೋಚನೆ ಮಾಡ್ರಿ. ಮ್ಯಾನೇಜ್ ಮಾಡ್ತಿರ್ಬೇಕು, ಹೆಂಗೆ ಹೋಗ್ತಿರ್ಬೇಕು. ಇದನ್ನ ಮಳೆಗಾಲ ಅದ್ರಿ ಓಕೆ, ಅದೇ ಬಿಸ್ಲಾಗ ಬ್ಯಾಸ್ಗ್ಯಾಗ ಹೆಂಗ ರಾಜು? ಆದ್ರೆ ಭಾಳ ಹೈರಾಣ ಇರುತ್ತೆ ಬ್ಯಾಸ್ಗ್ಯಾಗೆಲ್ಲ. ಇದೇನ ಮಳೆಗಾಲದ ಅಟೆಯಲ್ಲಿ ನಡಿಲ್ಲ ಮೇವು, ಬಟ್ ಬ್ಯಾಸ್ಗ್ಯಾಗ ಮೇವು ಸಿಗಲ್ಲ. ಹಾಂ, ಲಾಸ್ಟ್ ಟೈಮ್ ಯಾವ ಊರಿಗೆ ಹೋಗಿದ್ದಿ?
ಬಾಸ್ವಾಡ.
ಬಾಸ್ವಾಡ ಆ ಕಡೆ.
ತೆಲಂಗಾಣ.
ಹಾಂ, ಸುತ್ತಾಡ್ಕೊಂಡು ಮೈಸ್ಕೊಂಡು ಬರ್ಬೇಕು.
ಮಳೆಗಾಲ ಇಟ್ಟು ಇಲ್ಲಿ.
ಹಾಂ, ಮಳೆಗಾಲದಾಗ ಇದ್ದಾರಷ್ಟೇ ಊರಾಗ. ಬ್ಯಾಸಿಗೆ ಆದ್ರೆ ಊರು ಬಿಡ್ಬೇಕಾಗತ್ತೆ ರೀ.
ಊರ್ ಬಿಡ್ಬೇಕು. ದೀಪಾವಳಿ ಲಾಸ್ಟ್ ನಮ್ಮ ಊರಾಗ.
ಹಾಂ.
ದೀಪಾವಳಿ ಆಯ್ತು ನಡಿ ಊರಿಗೆ.
ಬ್ಯಾರೆ ಊರಿಗೆ ಹೋಗೋ, ಸುತ್ತಾಡೋ, ನೀರು ಸಿಗ್ತಾವೋ ಸಿಗಲ್ಲೋ, ಮೇವು ಸಿಗ್ತಾವ ಸಿಗಲ್ಲೋ, ಒಂದೊಂದು ಸಾರಿ ಅವ್ರಿಗೂ ತಿಲ್ಲಕ್ಕೆ ಸಿಗ್ತಾವ ಸಿಗಲ್ಲೋ, ಅವ್ರಿಗೆ ನೀರು ಕುಡ್ಲಕ್ಕೆ ಸಿಗ್ತಾವ ಸಿಗಲ್ಲೋ. ಈಗ ಬೇಡಿದೇನು ಸಿಗ್ತಿ ಹೇಳ್ರಿ. ಈಗ ಇವ್ರಿಗೆ ಏನೋ ಒಂದು ತಿನ್ಬೇಕಂತ ಆಸೆ ಅದ ರಾಜು. ಈಗ ಎಲ್ಲಿ ಹೋಗಿ ತಗೋತಾನೆ ಹೇಳ್ರಿ ನಾವು? ಹಾಂ, ಇಂಥ ಕಾಡು ಪ್ರದೇಶದಾಗ ಎಲ್ಲಿ ಹೋಗ್ಲಾಕ್ನು ಬರಲ್ಲ. ಎಲ್ಲ ಪ್ರಾಬ್ಲಮ್ಸ್ ಇವೆಲ್ಲ ಇಂಥವೆಲ್ಲ ಫೇಸ್ ಮಾಡ್ಬೇಕಾಗತ್ತೆ ರೀ. ಅದ ಬಿಡ್ರಿ, ಇದೊಂದು 10 ಲ್ಯಾಕ್ಸ್ ರೂಪಾಯಿದು ಪ್ರಾಪರ್ಟಿ ಇದೆ, ಬಟ್ ಇದು ಆದ್ರೂ ಇಷ್ಟೆಲ್ಲ ಕಷ್ಟ ಪಡ್ಬೇಕಲ್ರಿ. ಅವ್ರ ಕೂಲಿಗೆ ಇದು ಸಾಮಾನ್ಯ ಅಲ್ಲ ಜಾಸ್ತಿ. ರಾಜುಗೆ ಮುಂದೆ ಹೆಣ್ಣು ಕೇಳಕ್ಕೆ ಹೋದ್ರೆ ಕೊಡಲ್ಲ ಅಂತೆ.
ಏನ್ ಮಾಡ್ತಾನ, ಕುರಿ ಕಾಯ್ತಾನ ವಲ್ಲ ಅಂತಾರೆ.
ವಲ್ಲ ಅಂತಾರೆ. ಇದ್ರ ಹೆಸರು ಏನು? ಟಗರ, ಟಗರ ಅಂತಾರೆ ಇದಕ್ಕೆ. ಇದ್ರ ಹೆಸರು ಸೂರ್ಯ. ಏ ಸೂರ್ಯ ಅಪ್ಪ, ಇದ್ರದ್ದು ಹೆಂಗ ನೋಡ್ರಿ ಈಗ ಕೊಂಬು. ಹಾ, ಇಷ್ಟು ಕೊಂಬ್ ಅದ ರೀ ಇದು. 38,000 ರೂಪಾಯಿ ಅದ ರೀ ಇದು ಟಗರ. ಇಷ್ಟು ಕುರಿಗಳಿಗೆ ಇದು ಒಂದೇ ವರ್ಷಕೋತ ನೋಡ್ರಿ. ಅದು ಬೀಜ ಬಿತ್ತು ಇದನ್ನೇ ಅಷ್ಟು ಕುರಿಗಳಿಗೆ ಇದು. ಇದರ್ಲಿಂತ ಬೀಜ ಇಲ್ಲಕ್ಕ ಹಿಂಗ ಅದ ನೋಡ್ರಿ ಇದು. ಅದು ಒಂದು, ಇದು ಒಂದು, ಇಷ್ಟು ಕುರಿಗಳಿಗೆ ಇದು ಆರ್ಸ್ಕೋತ ನೋಡ್ರಿ. ಇದು ಸೂರ್ಯ ಒಂದು, ಚಂದ್ರ ಒಂದು. ರೋಪ ಇಷ್ಟು ಕುರಿದಾಗ ಗೈಸ್ ಫಸ್ಟ್ ಕುರಿ ತಂದು ಇದೇ ಅದ ಅಂತ ನೋಡ್ರಿ. ಅದ್ರದ್ದೆಲ್ಲ ವಯಸ್ಸಾಗ್ಯದ್ರಿ ಈಗ, ಬಾಯ್ದಾಗೆಲ್ಲ ಹಲ್ಲು ಬಿದ್ದೋಗ್ಯದ್ರದ್ದು. ಹಾ.
ಅದ್ರ ಹೆಸರು ರಾಣಿ.
ರಾಣಿ, ರಾಣಿ.
ರಾಣಿ ಬಾ.
ಏ ರಾಣಿ, ಹಿಂಗ್ ಬಾಗ ಬಾ. ಎಲ್ಲ ಕುರಿ ನೀರದು ಕುಡ್ದು ತಿಂದು ಒಂದ್ ರೌಂಡ್ ಮುಗಿಸ್ಕೊಂಡು ಬಿದ್ದವ್ರಿ ಇಲ್ಲಿ ಕಲ್ಲಿ. ಬಿಸ್ಲಾಗ ಕುಂತಿದ್ದೆವು, ಬಿಸ್ಲಾಗ ಕುಂತ್ರ ರಾಜಕ್ಕೆ ಗೊತ್ತೇ ಇಲ್ಲ. ಬಿಸ್ಲಾಗ ಕುಂತಿದ್ದೆವು ನಾವು, ಬಿಸ್ಲಾಗ ಕೂಡಬಾರ್ದು ಅಂತ ಹೇಳಿ ಕರ್ಕೊಂಬಂದಿರಿ ಅವ್ನ ಇಲ್ಲಿ. ಸೊ ಮನೇಲಿ ಕಟ್ಕೊಂಡ್ ಬಂದ ರೊಟ್ಟಿ ಅವ. ರೊಟ್ಟಿ ಪೂರ ಟಿಫನ್ ಡಬ್ಬಿ ಆಗಿದಂಗೆ ಆಗ್ಯಾವ.
ಇವತ್ತಿನ ರೊಟ್ಟಿ ಊಟ ರೀ ಇದು, ಜೋಳದ ರೊಟ್ಟಿ, ಪಲ್ಯ ಏನದ?
ತೊಗರಿ ಬೇಳೆ.
ತೊಗರಿ ಬ್ಯಾಳಿ. ನಿಂಬಿಕೆ ಕಡ್ದಾನ ಎರಡು, ಕದ್ಕೊಂಡಾನ ಎರಡು.
ಏನ್ ಬಿತ್ತದ?
ಕಾಲ್ ಬಲ್ ಬಿದ್ದ ನೋಡು.
ಒಂದೇ.
ನಾಯಿಗೊಂದು ಎರಡು ರೊಟ್ಟಿ ಹಾಕ್ಯಾನ್ರಿ, ಅರ್ಧ ರೊಟ್ಟಿ.
ಒಂದು.
ಒಂದು ಹಾಕ್ಯಾನ, ಅದು ತಿಂತದ ಈಗ ಅದು. ಸಾಕ್ಬಿಡು, ಎರಡು ಬರ ಹರಿ ಬಿದ್ರಿ ಸಿಕ್ಕಿ ಅಕ್ಕೋರ್ ಒಪ್ಪ ಒಳಗೆ ಏನೋ ಬಿತ್ತು.
ಒಳಗಿಂದ ಇರ್ತಾವ ರಸ.
ಶಿಸ್ತು ಉಣ್ಬೇಕು ನೀ, ಶಿಸ್ತು ಉಂಡ್ರೆ ಶಿಸ್ತು ಮೈಸಾಯ್ತದೆ.
ಯಾವ ಏನೋ ಇಲ್ಲ ಅವಕ್ಕೇನೆ ಅವಾಗ ನೀರವ ನೋಡಿ. ನಿಮ್ಗೆ ನೀರು ಅದಾಗೆ ತುಂಬ್ತಾ.
ಡೈಲಿ ಹಿಂಗೆ ಉಣ್ತಿ? ಏನೋ ಒಂದ್ಸಲ ದೋಸೆ ಇಡ್ಲಿ ತರ್ತಿ.
ರೊಟ್ಟಿ. ಪಲ್ಯ ಡಿಫ್ರೆಂಟು ಯಾವ್ದಂದ್ರೆ ಅದು. ರೊಟ್ಟಿ ಇವೆ.
ಬೇರೆ ಊರಿಗೆ ಹೋದ್ರೆ?
ಬೇರೆಯವ್ರು ಅನ್ನ.
ಅನ್ನ.
ನಾವು ನಾವು ಮಾಡ್ಕೊಂಬೋದು ಅನ್ನ. ಪಲ್ಯ ಬೇರೆ ಬೇರೆ ಮಾಡ್ತೇವೆ.
ಅಲ್ಲಿ ಹೋಗಿ ಅಡಿಗೆ ಹೋಗಿ ಮಾಡ್ಕೋತ್ರಿ? ಉರಿ ಹಚ್ಚಿ.
ತುಸ ಮಳೆ ಬಂತಂದ್ರೆ ನಡಿ ಮತ್ತೆ ನಡು ಹೋಗ್ತದ.
ಈ ಜರ ಕದೇ ಮೈ ತುಂಬ್ಕೋದ.
ನೀ ಕತ್ರಿ ಕತ್ತರಿಸ್ತಿ, ಜಲ್ದಿ ಜಲ್ದಿ ಕತ್ತರ್ಸಾಕ. ಒಂದೇ ದಿನ ಮತ್ತಾಗಲ್ಲ ಹೋಲಿ.
ರಾಜು ಹಿಂಗೆ ಫೋನ್ ಹಚ್ಚಿ ಟೈಮ್ ಪಾಸ್ ಮಾಡ್ತಾನೆ ನೋಡ್ರಿ ಒಬ್ಬ ಇದ್ದಾನ ಅಂತಂದ್ರೆ. ಅವ ಅವರು ಭೀ ಕುರಿ ಮೈಸೂರು ಹರ ರೀ ಅವರು. ಎಲ್ಲಿರ್ತಾರ ಅವರು?
ಯಾಕಪ್ಪುರ್.
ಯಾಕಪ್ಪರು. ಅವ್ರು ಯಾಕಪ್ಪವ್ರದವರು, ಇವ್ರು ಬನ್ನಳ್ಳೆ ಕುಂತ ಏನದ ಅಂದ್ರೆ ನಾವು ಟೈಮ್ ಪಾಸ್ ಮಾಡ್ತಾರೆ ಹಿಂಗೆ.
ಮತ್ತೆ ಬರ.
ನಮ್ಮ ಸಂತೋಷ್ ಸಿಕ್ಕಾರ ನೋಡ್ರಿ ಈಗ. ಸಣ್ಣ ವಯಸ್ಸಿಗೆ ದೊಡ್ಡ ಬಿಸ್ನೆಸ್ ಜವಾಬ್ದಾರಿ ತಲೆ ಮೇಲೆ ಹಾಕೊಂಡ್ರ ಅವ್ರು ಸರ್. ಇವ್ರು ಹೈನುಗಾರಿಕೆ ಮಾಡ್ತಾರಲ್ರಿ ಸಂತು? ಎಷ್ಟು ಕುರಿ ಅವರಿ, ಎಷ್ಟು ಅವರಿ ಎಮ್ಮಿ?
ಎರಡು ಎಮ್ಮೆ, ಮೂರು ಕರು.
ಎಷ್ಟಕ್ಕೆ ಬರ್ತೀರಿ ನೀವು ಮುಂಜಾನೆ?
12.
ಪಸ?
4, 4-5 ಗಂಟೆ.
ಹಾಂ ಹಾಂ ಅವ್ರು ಏನಿಲ್ಲ ಅಂತಂದ್ರೂ ಮನಿ ಜವಾಬ್ದಾರಿ ಎಲ್ಲ ನೋಡ್ಕೋತಾರ ಅವ್ರು. ಸಣ್ಣ ವಯಸ್ಸಿಗೆ ಒಂದು ಇಷ್ಟು ವಯಸ್ಸಿಗೆ ಒಂದು 2-3 ಲಕ್ಷ ಬಾಕಿ ಮಾಡಿ ಆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾರೆ ಅವ್ರು. ಸೊ ಇವಾಗ ಓಕೆ ನಡೆದೇ ಬಿಡ್ರಿ. ಇಷ್ಟೆಲ್ಲ ರಿಸ್ಕ್ ತೊಗೊಂಡ್ರಿ. ನಮ್ದು 25 ವಯಸ್ಸದ, ನಾವು ಏನೋ ರೆಡಿ ಇಲ್ಲ ರಿಸ್ಕ್ ತೊಗೊಳಕ್ಕೆ. ಇನ್ನ ಯಾವಾಗ ತೊಗೋತೀವೋ ಗೊತ್ತಾಗ್ಲತ್ತಿಲ್ಲ. ಆ್ಯಂಡ್ ಕುರಿ ಈ ಕಡೆ ಹೋಗ್ಯಾವ್ರಿ, ಈ ಕಡೆ ನಡೆದಿನ ಅವ್ನು ಮುಂದೆ ಹೋಗ್ಯಾವ, ನಡ್ದ ನೋಡ್ರಿ. ಮುಂದೆ ಓಡ್ತವ್ರಿ, ದನನು ಓಡ್ತಾವು. <laughs> ನಂಗೆ ಇನ್ನೊಂದು ಶಾಕ್ ಏನಾಯ್ತಪ್ಪ ಅಂತಂದ್ರೆ, ಇಷ್ಟೆಲ್ಲ ರಿಸ್ಕಿ ಹೆಂಗಿರ್ತಾವ್ರಿ ಅಂತಂದ್ರೆ, ನೀರು ಇರಲ್ ಸಂಬಂಧ ಕೈ ತೊಳ್ಕೊಳಲ್ರಿ. ಕುರಿದು ಖುರ ತೆಗ್ದನ್ರಿ ಈಗ ಅವ ಗಲೀಜ್ ಕಾಲಿಂದ ತೆಗ್ದು <clears throat> ಮತ್ತೇನು ಮಾಡ್ದ, ಕುರಿ ಹೊಡೆದ, ಕೈದಾಗ ಕುರುಪಿ ಹಿಡ್ದ, ಬಡ್ಗಿ ಹಿಡ್ದ, ಎಲ್ಲ ಕೈಲಿಂದ ಮಾಡ್ದ. ಸ್ಟಿಲ್ ಊಟ ಮಾಡೋ ಟೈಮ್ನಾಗ ಕೈ ತೊಳ್ಕೊಂಡಿಲ್ಲ ರೀ. ಹಂಗೆ ತಿಳ್ಕೊಂಡು ನಾನು ಕೈ ತೊಳ್ಕೊಂಡಿಲ್ಲ. ಅಡ್ದ ನೋಡಲ್ಲ ರಾಜು ಅಲ್ಲಿಕ ಅಡವಿದ ಹೋಗ್ಯಾವ್ರಿ ಇವೆಲ್ಲ. ಇಲ್ಲಿ ನಡಿಲಾಕ ಬರಲ್ಲಪ್ಪ.
ಒಳಗೆ ಹೋಯ್ತಾವ ಕಾಲು. ಸೀಡಿ ತಿಲ್ಲತ್ತ ನೋಡ್ರಿ ಕೈ. ಹುಲ್ ತಿಂದು ತಿಂದು ಅವು ಬಾಯಿ ಕೊಟ್ಟು ಬಿದ್ದು ಹೋಗಿರ್ತೀರಿ ಪಾಪ, ಏನು ಮಾಡ್ತಾವ ಉಬಿ. ಹಾಂ, ಮಣ್ಣು ತಿಂದ್ರೆ ಬಾಯಿ ಬೇರೆ ನಾಲ್ಗೆ ಮೇಲೆ ಇದೆಲ್ಲ ಮುಳುಗಳೆಲ್ಲ ಹೋಗ್ಬಿಡ್ತಾವ. ಮುಳುಗಳು ಹೋಗ್ಬಿಟ್ಟು ಮತ್ತೆ ಸಾಪ್ ಆಯ್ತದೆ. ಲೈನ್ ಸಂಗಡ ಹೆಂತಿಲ್ಲ ನೋಡ್ರಿ. ವಾ ವಾ ವಾ, ಫುಲ್ ರೆಸ್ಟೋರೆಂಟ್ ಇದ್ದಪ್ಲೆ ಇರ್ಬೇಕು ಇದು. ನಮ್ಮ ಊರಾಗ ನಾ ಸಣ್ಣಗಿರ್ಲಕ್ಕ ನಮ್ಮ ಗಲ್ಯಾಗ ಒಂದು ಹೆಣ್ಮಗಳು ತಿಂತಳ್ರಿ ಸೇಡಿ. ಆಕೆ ಬಾಣ್ತಿದ್ದೀಳ ಅಂತ ಅವಾಗ. ತಿನ್ನು ತಿನ್ನು ತಿಂದ್ರೆ ಮಕ್ಳು ಕೆಂಚ ಹೊಡ್ತೀವ ಅಂದ್ರೆ ತಿನ್ನು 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 ತಿಂತೀವಿ ಮಗಳು. ಬಿಸಿಲು ಬಡ್ಲತ್ರಿ. ಮೊದಲೇ ಬಾಡಿ ಆಗಿತ್ತು, ಮತ್ತೆ ಸ್ಟ್ಯಾಂಡ್ ಆಗ್ಲತ್ತ ಬಾಡಿ ಬಿಸಿಲಿ.
ಬಾಯ್ ಚಿಟ್ಬಿಡ್ಲಿ.
ಈ ಕುರಿ ಸೆಕೆಂಡ್ ರೌಂಡ್ ಅದ್ರಿ ಇದ್ರದ್ದು. ಕಾಲೋಗಿ ನಿಂತು ನೋಡ್ರಿ ಅದು ಕತ್ತಿ ಅಂತ. ಬಾ ಕೆಳ ಬಾ. ಹಾದಿ ಮಾಡ್ಕೊಂಡು ಹೋಗ್ತೀರಿ, ಹಾದಿಲ್ ಜಾಗದಲ್ಲಿ ಹಾದಿ ಮಾಡ್ಕೊಂಡು ಹೋಗ್ತೀರಿ ಕುರಿಗಳೆಲ್ಲ. ಹಿಂಗೆ ಇರ್ಬೇಕ್ರಿ ಇದು, ಇರ್ಬೇಕು ಈಗ ನಾವು. ಕಾಲ ಲುಂಗಿ ಒಂದು ಸಿಗಿ ಬೀಳತ್ತ, ಲುಂಗಿ ಕಟ್ಕೋಬೇಕೈತಿ ಜರ. ಗೈಸ್, ಫೈನಲಿ ಹಿಂಗೆ ಅಡವಿದಾಗ ಹಾಕ್ರ ಅಲ್ಲಿಂದ ಮುಳ್ಳಾಗಿಂದ ಎದ್ದು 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 ಹಿಂಗೆ ಬಂದೇವ್ರಿ. ಸೊ ನನ್ನ ಕಾಲಿಗೆಲ್ಲ ಸ್ಕ್ರ್ಯಾಚ್ ಆಗ್ಯಾವ ನೋಡ್ರಿ. ಸೊ ನನ್ನ ಕಾಲೆಲ್ಲ ಹೆಂಗಾಗ್ಯಾವ ನೋಡ್ರಿ. ಸೊ ಅಲ್ಲಿ ಇಲ್ಲಿ ಪೆಟ್ಟು ಆಗ್ತಾ ಇರ್ತಾವ್ರಿ ಇವೆಲ್ಲ, ಕಾಮನ್ ರೀ ಇವೆಲ್ಲ. ಮುಳ್ಳು ಹತ್ತೋದು, ಅದು ಹತ್ತೋದು, ಕಾಲಿಗೆ ಸುಂಕ ಬಡಿಯೋದು.